ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು day sixty five. Yes, ninety days ಚಾಲೆಂಜಲ್ಲಿ sixty five days ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾ ಇರೋದು ಎಕ್ಸಸೈಸ್ ಬಂದುಬಿಟ್ಟು ಶೋಲ್ಡರ್, ಚೆಸ್ಟ್, ಟ್ರೈಸಿಪ್ಸ್ ತ್ರೀ ಮಾಡ್ತೀನಿ ನೋಡಿ. ಎಸ್, ಇವತ್ತು ಪುಷಿಂಗ್ ಮೂರು ಮಾಡೋಣ ಅಂತ. ಪುಷಿಂಗಲ್ಲಿ ಅಂದರೆ ಒಂದು ಚೆಸ್ಟ್ ಒಂದು ಮೂರು, ಟ್ರೈಸಿಪ್ಸ್ ಒಂದು ಮೂರು ಎಕ್ಸಸೈಸು, ಶೋಲ್ಡರ್ ಒಂದು ಎರಡು ಅಥವಾ ಮೂರು ಮಾಡೋಣ ಅಂದ್ಕೊಂಡಿದ್ದೀನಿ. ಎಸ್, ಮಾಡ್ತೀನಿ ಇವತ್ತು. ಸಿಕ್ಸ್ಟಿ ಫೈವ್ ಡೇಸ್ ನೋಡಿ. ಬಟ್ ಆದರೆ ಕೆಲವೊಂದು ನೋಡಿ ವಾಯ್ಸ್ ಓವರ್ ಕೊಡೋಕ್ಕೆ ಲೇಟ್ ಆಗ್ತಾಯಿದೆ, ಕೆಲವೊಂದು ಲೇಟು ಆಲ್ರೆಡಿ ಫೋರ್ ಮಂತ್ಸ್ ಮೇಲೆ ಆಗೋಯ್ತು ನೋಡಿ. ನೈಂಟಿ ಡೇಸ್ ಚಾಲೆಂಜ್ ತೊಗೊಂಡು ಆಲ್ಮೋಸ್ಟ್ ಒಂದು ತಿಂಗಳು ಆ ಕಡೆ ಈ ಕಡೆ ಎಲ್ಲ ಆಗೋಗ್ಬಿಡ್ತು. ಅಷ್ಟು ಅವಾಗವಾಗ ಗ್ಯಾಪ್ ನೋಡಿ. ಇವತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಬಟ್ ಆ್ಯಕ್ಚುಲಿ ನಿನ್ನೆ ಕೋರ್ ಸ್ಟ್ರೆಂತ್ ಮಾಡಿಬಿಟ್ಟು ಸಂಡೇ, ಬಟ್ ಅದೇನೋ ಸ್ವಲ್ಪ ಬೆನ್ನು ಈ ಕಡೆ ಸೈಡ್ಗೆ ಇಟ್ಕೊಂಡ್ಬಿಟ್ಟಿದೆ. ಅದ್ರ ಹಿಂದಿನ ದಿನ ಪುಲ್ಲಪ್ ಬೇರೆ ಮಾಡಿದ್ದೆ, ಕಾರ್ಡಿಯೋ ಪುಲ್ಲಪ್ ಮಾಡ್ಕೊಂಡಿದ್ದೆ. ಅದೊಂದು ಸ್ವಲ್ಪ ಅದೊಂದು ಸ್ವಲ್ಪ ಅಂತ ನಿನ್ನೆ ಬೇರೆ ಕೋರ್ ಮಾಡಿಬಿಟ್ಟೆ, ಒಂದು ಸ್ವಲ್ಪ ಇಟ್ಕೊಂಡ್ಬಿಟ್ಟಿದೆ. ಅದು ಉಸಿರಾಡೋಕ್ಕೆ ಅಂದರೆ ಉಸಿರಾಡ್ದಂಗೆಲ್ಲ ಸ್ವಲ್ಪ ನೋವ್ತಾ ಇರುತ್ತೆ ನೋಡಿ. ಎಸ್, ಅದಾದಮೇಲೆ ವರ್ಕೌಟ್ ಆದಮೇಲೆ ನಿನ್ನೆ ಕೂಡ ವರ್ಕೌಟ್ ಆದಮೇಲೆ ಸ್ಟ್ರೆಚಿಂಗ್ ಮಾಡಲಿಲ್ಲ ನೋಡಿ ನಾನು. ಕೆಲವೊಂದು ನೋಡಿ ಸ್ಟ್ರೆಚ್ ಮಾಡ್ಕೊಂಡು ಹೋಗ್ಬೇಕು ನೋಡಿ, ಡೈಲಿ ಸ್ಟ್ರೆಚ್ ಮಾಡಬೇಕು ಅಂತ ಹೇಳ್ತಿರ್ತೀನಿ. ನಾನು ನಿನ್ನೆ ಸ್ವಲ್ಪ ಸಂಡೇ ನೋಡಿ ಸ್ವಲ್ಪ ಮಾಡಿದೆ, ಆಮೇಲೆ ಯಾರೋ ಎನ್ಕ್ವೈರಿ ಬಂದರೆ ಆ ಕಡೆ ಹೋಗ್ಬಿಟ್ಟೆ. ಹಾಗೆ ನೋಡಿ ಅದು ಆಮೇಲೆ ಇಟ್ಕೊಂಬಿಟ್ಟಿದೆ, ಇವತ್ತು ಬೆಳಗ್ಗೆ ಹಿಡ್ಕೊಂಡಿದೆ. ಎಸ್, ಅದಕ್ಕೆ ನೋಡಿ ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೋಬೇಕು ನೋಡಿ. ಕೆಲವೊಂದು ಟೈಮ್ ಹಿಡ್ಕೊಂಬಿಡುತ್ತೆ ಅದು ನಿಮಗೆ ಆಲ್ಮೋಸ್ಟ್, ಮತ್ತೆ ಟೇಕ್ ಟೈಮ್ ತೊಗೊಂಡ್ಬಿಡುತ್ತೆ ಒಂದೊಂದು ವಾರ. ನನಗೆ ನೋಡಿ ಪರವಾಗಿಲ್ಲ, ಇವಾಗ ಬೆಳಗ್ಗೆ ಆಗಿತ್ತು ಒಂದು ಫೋರ್ ಫೈವ್ ಅವರ್ಸ್ ಆಲ್ಮೋಸ್ಟ್, ಹಾಂ ಒಂದು ಫೈವ್ ಸೆವೆನ್ ಅವರ್ಸ್ ಆಯಿತು, ಪರವಾಗಿಲ್ಲ. ಐದು ಗಂಟೆಯಿಂದ ಹೋಗಿ ನೋಡಿ ಒಂಚೂರು ಬಿಟ್ಬಿಟ್ಟಿದೆ ಅಷ್ಟಿಲ್ಲ. ಬಟ್ ನೋಡಿ ಫಿಟ್ಟಾಗಿರೋರಿಗೆ ಏನೋ ಸ್ವಲ್ಪ ಫಿಟ್ನೆಸ್ ಇರೋರಿಗೆ ಬೇಗ ರಿಕವರಿ ಆಗುತ್ತೆ. ನಾರ್ಮಲ್ ಫಿಟ್ನೆಸ್ ಆ್ಯಕ್ಟಿವಿಟಿ ಇರಲಾರ್ದವ್ರಿಗೆ ಏನು ಇಟ್ಕೊಂಬಿಟ್ರೆ ಕಷ್ಟ ನೋಡಿ, ಇಂಜುರಿ ಆದ್ರೂ ಅಷ್ಟೇ ಅವ್ರಿಗೆ ತುಂಬ ಟೇಕ್ ಟೈಮ್ ತೊಗೊಳುತ್ತೆ. ಎಸ್, ಅದಕ್ಕೆ ಎಕ್ಸಸೈಸ್ ಮಾಡಬೇಕು, ಫಿಟ್ಟಾಗಿರಬೇಕು, ಆರೋಗ್ಯ ನೋಡ್ಕೋಬೇಕು ಅಂತ. ಎಸ್, ಚೆಸ್ಟ್ ಅಂದರೆ ಚೆಸ್ಟ್ ಇದು ನೋಡಿ, ಈ ಪ್ಯಾರಲಲ್ ಡಿಪ್ ಇದೆ ನೋಡಿ, ಡಿಪ್ಸ್ ಮಾಡೋದಿದೆ ಅಲ್ವಾ, ಅಪ್ ಕೆಳಗೆ ಹೋಗ್ಬಿಟ್ಟು ಮೇಲೆ ಬಂದಾಗ ನಿಮಗೆ ಚೆಸ್ಟು, ಟ್ರೈಸೆಪ್, ಶೋಲ್ಡರ್ ಮೂರು ವರ್ಕ್ ಆಗುತ್ತೆ ನೋಡಿ. ಎಸ್, ಇದು ಚೆಸ್ಟ್ ನೋಡಿ, ಪ್ಯಾರಲಲ್ ಡಿಪ್ಸ್ ಇದೆ, ಪ್ಯಾರಲಲ್ ಬಾರ್ ನೋಡಿ. ಇದು ಕೆಳಗೆ ಹೋಗಿ ಮೇಲೆ ಬಂದಾಗ ನಿಮಗೆ ಚೆಸ್ಟು, ಟ್ರೈಸೆಪ್ ಪುಷಿಂಗ್ ಮಾಡೋದೇ ಅದು ಚೆಸ್ಟ್ ವರ್ಕ್ ಆಗುತ್ತೆ, ಟ್ರೈಸೆಪ್ಸ್ ವರ್ಕ್ ಆಗುತ್ತೆ, ಶೋಲ್ಡರ್ ವರ್ಕ್ ಆಗುತ್ತೆ ನೋಡಿ. ಪುಷಿಂಗ್, ಅದಕ್ಕೆ ಪುಷಿಂಗ್ ಮಸಲ್ ತುಂಬ ಪ್ರೊಫೆಷ್ನಲ್ ಬಾಡಿ ಬಿಲ್ಡರ್ಸು, ಆಮೇಲೆ ತುಂಬ ಜನ ಕೆಲವು ಒಳ್ಳೆ ಮಸಲ್ ಬಿಲ್ಡ್ ಮಾಡಬೇಕು ಅನ್ನೋರು ಕರೆಕ್ಟಾಗಿ ಪ್ರೋಟೀನ್ ತಿಂತವ್ರು ತ್ರೀ ತ್ರೀ ಮಸಲ್ ಮಾಡ್ಕೊಂಬಿಡ್ತಾರೆ. ಅದು ತ್ರೀ ತ್ರೀ ಅಂದರೆ ಕೆಲವರು ಟೆನ್ ಲೆವೆನ್ ಟ್ವೆಲ್ ಎಕ್ಸಸೈಸ್ ಎಲ್ಲ ಮಾಡ್ಕೊಂಬಿಡ್ತಾರೆ. ಎಸ್, ಫಸ್ಟ್ ಪ್ಯಾರ್ಲರ್ ಬಾರ್ ಆಯಿತು, ಪ್ಯಾರ್ಲರ್ ಡಿಪ್ಸ್ ಆಯ್ತು ಅಲ್ಲಿ. ಇವಾಗ ನೋಡಿ ಇಲ್ಲೇ ಫ್ಲ್ಯಾಟ್ ಡಂಬಲ್ ಚೆಸ್ಟ್ ಪ್ರೆಸ್ ನೋಡಿ. Yes, push, breathe out, slow breathe in. Push, breathe out, slow breathe in. Chest ಮೇಲೆ ಕಾನ್ಸಂಟ್ರೇಟ್ ಮಾಡಿ ನೋಡಿ. ಪಾ ಈ ಬಾರ್ಬಲ್ ಬೈಸಪ್ ಬಾರ್ಬಲ್ ಸಾರಿ ರಾಡಲ್ಲಿ ಚೆಸ್ಟ್ ಪ್ರೆಸ್ ಮಾಡ್ತೀವಿ ಬೆಂಚಲ್ಲಿ. ನಾವು ಬೆಂಚಲ್ಲಿ ಮಾಡಿದಾಗ ನಾವು ಈ ಬೆಂಚ್ ಬಾರ್ಬಲ್ ಪ್ರೆಸ್ ಮಾಡ್ತೀವಿ, ಅಲ್ಲಿ ನೋಡಿ ವೆಯ್ಟ್ ಅದು ಬಾರ್ಲ್ ಬಾರ್ ಕರೆಕ್ಟಾಗಿ ಸ್ಟ್ರೈಟಾಗಿರುತ್ತೆ. ಬಟ್ ಡಂಬಲ್ ನೋಡಿ ಇಂಡಿವಿಜುವಲ್ ಸ್ಟ್ರೆಂತ್ ಬಿಲ್ಡ್ ಮಾಡೋದು ಇಲ್ಲೇ ನೋಡಿ. ರಾಡಲ್ಲಿ ಆರಾಮಾಗಿ ಒಂದು ಕಡೆ ಫಿಕ್ಸ್ ಇರುತ್ತೆ, ಈ ಸ್ಮಿತ್ ಮಷೀನಲ್ಲಿ ಫಿಕ್ಸ್ ಇರುತ್ತೆ. ಬಟ್ ಇಲ್ಲಿ ಇದ್ರಲ್ಲಿ ಬ್ಯಾಲೆನ್ಸ್ ಇರುತ್ತೆ. ಬಟ್ ರಾಡ್ ಕರೆಕ್ಟಾಗಿ ಕರೆಕ್ಟಾಗಿ ಬರುತ್ತೆ. ಬಟ್ ಇಂಡಿವಿಜುವಲ್ ಸ್ಟ್ರೆಂತ್ ಬಿಲ್ಡ್ ಮಾಡಬೇಕಂದ್ರೆ ನೀವು ಕೆಲವೊಬ್ಬರಿಗೆ ರೈಟ್ ಸ್ಟ್ರಾಂಗ್ ಇರುತ್ತೆ, ಲೆಫ್ಟ್ ವೀಕ್ ಇರುತ್ತೆ ನೋಡಿ. ಈ ಥರ ಡಂಬಲಲ್ಲೇ ಮಾಡಬೇಕು. ಬಟ್ ಬಟ್ ಡಂಬಲ್ ಇಡ್ಬೇಕಾದ್ರೆ ಇದೇ ಥರ ಇಡಬೇಕು ನೋಡಿ. ತೊಡೆ ಹತ್ರ ತೊಗೊಂಡು ನಿಧಾನ ಇಡಬೇಕು. ಥೈಸ್ಗೆ ಡಂಬಲ್ ಸಪೋರ್ಟ್ ತೊಗೋಬೇಕು, ಈಸಿಯಾಗಿ ಕೆಳಗಿಡಬೇಕು ನೋಡಿ, ಅಲ್ವಾ? ಅದೇ. ಎಸ್, ಸಿಂಗಲ್ ಆ್ಯಂಡ್ ಟ್ರೈಸಿಪ್ಸ್ ನೋಡಿ ಇಲ್ಲೇ ಕ್ರಾಸಲ್ಲೇ ಇದು ಮಿಡಲ್ ವರ್ಕ್ ಆಗುತ್ತೆ ಟ್ರೈಸಿಪ್ಸ್ಗೆ. Yes, breathe in down, breathe out up ನೋಡಿ. ಎಸ್, ಚೆಸ್ಟು ಟ್ರೈಸಿಪ್ಸ್ ಶೋಲ್ಡರ್ ಮಾಡ್ತೀನಿ. ಒಂದು ಟ್ರೈಸಿಪ್ಸು ಚೆಸ್ಟು. ಇವಾಗ ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಒಂದು ಡಂಬಲ್ ಚೆಸ್ಟ್ ಪ್ರೆಸ್, ಅದು ಪ್ಯಾರಲಲ್ ಡಿಪ್ಸ್ ಆಯಿತು. ಸೆಕೆಂಡ್ ಫಸ್ಟ್ ಆಮೇಲೆ ಡಂಬಲ್ ಚೆಸ್ಟ್ ಪ್ರೆಸ್, ಆಮೇಲೆ ಸಿಂಗಲ್ ಹ್ಯಾಂಡ್ ಓವರ್ ಈ ಕಡೆ ನೋಡಿ ಸೈಡ್ ಕ್ರಾಸಲ್ಲಿದು. Yes, push, breathe out, slow breathe in ನೋಡಿ. ಈ ಶೋಲ್ಡರು ಮತ್ತು ಎಲ್ಬೋ ಫಿಕ್ಸ್ ಇರಬೇಕು. ಆ ಎಲ್ಬೋ ಮತ್ತು ಅಲ್ಲಿ ರಿಸ್ಟ್ ಇದೆ ಅಲ್ವಾ, ಅದು ಮಾತ್ರ ಮೂಮೆಂಟ್ ಆಗಬೇಕು. ಇದು ಫಿಕ್ಸ್ ಮಾಡ್ಕೋಬೇಕು ನೋಡಿ. ಕೆಲವರು ನಿಮಗೆ ಸ್ಕಲ್ ಕ್ರಶ್ ಮಾಡ್ತಿರ್ತಾರೆ ಹಿಂದ್ಗಡೆ ನೋಡಿ, ನಿಮಗೆ ಓವರ್ ಹೆಡ್ ಅಂದರೆ ಫುಲ್ ಹೋಗ್ಬಿಡ್ತಾರೆ. ಆ ಥರ ಮಾಡೋಕೆ ಹೋಗ್ಬಾರ್ದು ನೋಡಿ. ಇದು ಆ್ಯಕ್ಚುಲಿ ಶೋಲ್ಡರು ಮತ್ತು ಎಲ್ಬೋ ಕರೆಕ್ಟಾಗಿ ಇಟ್ಕೋಬೇಕು ನೋಡಿ, ಅದಕ್ಕಿಂತ ಹಿಂದೆ ಹೋಗ್ಬಾರ್ದು ನೋಡಿ. ಈ ಮಿಡಲ್ ಇದೆ, ಈ ಲ್ಯಾಟ್ರಲ್ ಹೆಡ್ಡು, ಮಿಡಲ್ ಹೆಡ್ಡು ಮತ್ತು ಲಾಂಗ್ ಹೆಡ್ ಬರುತ್ತೆ ಟ್ರೈಸಿಪ್ಸಲ್ಲಿ. ಈ ಟ್ರೈಸಿಪ್ಸ್ ನೋಡಿ ಕೆಲವೊಂದು ಗೊತ್ತು, ಇದನ್ನು ಮಿಡಲ್ ಇದನ್ನು ಮಿಡಲ್ ಇದೆಯಲ್ವ ಸಖತ್ ವರ್ಕ್ ಆಗುತ್ತೆ ಇದು. ಸ್ಕಲ್ ಕ್ರಶ್ ಮಾಡಿದಾಗೂ ಅಷ್ಟೇ, ಸ್ಕಲ್ ಕ್ರಶ್ ಮಾಡಿದಾಗೂ ಅಷ್ಟೇ. ಇದು ನೋಡಿ, ಆಮೇಲೆ ಇದು ಸಿಂಗಲ್ ಮತ್ತು ಡಂಬಲಲ್ಲೂ ಮಾಡ್ಕೋಬೋದು. ಲಾಸ್ಟ್ ಹಳೇದಲ್ಲೂ ಮಾಡಿದ್ದೆ ನೋಡಿ. Yes, push, breathe out, slow breathe in ನೋಡಿ. ಸೊಳ್ಳೆ ನನಗೆ ಸೊಳ್ಳೆದು ಒಂದು ಸ್ವಲ್ಪ ನನಗೆ ಸೊಳ್ಳೆಗೆ ಆಗಿ ಬರಲ್ಲ ಅನಿಸುತ್ತೆ, ಸಿಕ್ಕಾಪಟ್ಟೆ ಸೊಳ್ಳೆ ಕಚ್ತವೆ ನನಗೆ. Yes, push, breathe out, slow breathe in. Tricep ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಸೊಳ್ಳೆಗಳಿಗೆ ಅದೇ ಲಾಸ್ಟ್ ಒಂದು ಸತಿ ವಿಡಿಯೋ ಹಾಕಿದ್ದೆ ನೋಡಿ. ವೈಫ್ದು ಹಾಗೆ ನೋಡಿ, ಕೇರಿಂಗ್ ಅನ್ನೋದು ವೈಫ್ ಹಾಗೆ ತುಂಬ ನಾನು ನೋಡ್ಕೊತಾಳೆ ನನ್ನ ತಾಯಿ ಅಂತ ಹೇಳ್ತಿರ್ತೀನಿ ಯಾವಾಗಲೂ. ಸೊಳ್ಳೆ ಗಿಳ್ಳೆ ಬಂದರೆ ಫುಲ್ ಅವಳು ಅಲರ್ಟ್ ಆಗಿಬಿಡ್ತಾಳೆ, ಹೊಡಿತಿರ್ತಾಳೆ ಬ್ಯಾಟ್ ಇಟ್ಕೊಂಡು ಚಟ್ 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 ಅಂತ. ಎಸ್, First exercise bench press dumbbell ಆಯಿತು, ಡಂಬಲ್ ಚೆಸ್ಟ್ ಪ್ರೆಸ್, ಟ್ರೈಸಿಪ್ಸ್, ಆಮೇಲೆ ಇವಾಗ ಚೆಸ್ಟ್ ಫ್ಲೈಸ್ ಮಾಡಿ. ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ಇದರಲ್ಲೂ ಅಷ್ಟೇ ನೋಡಿ, ಓವರ್ ಸ್ಟ್ರೆಚ್ ಮಾಡೋಕ್ಕೆ ಹೋಗ್ಬಿಡಿ ಅಂತ ಇರ್ತೀನಿ. ಸ್ಮಾರ್ಟ್ ಇರಬೇಕು, ಓವರ್ ಸ್ಮಾರ್ಟ್ ಇರ್ಬೋದು ಅಂದರೆ ಕರೆಕ್ಟಾಗಿ ತುಂಬ ಸ್ಟ್ರೆಚ್ ಆಗಬಾರ್ದು, ಒಂದು ಲೆವೆಲ್ವರೆಗೂ ಸ್ಟ್ರೆಚ್ ಆಗಬೇಕು. ಇದು ನಿಮಗೆ ಕರೆಕ್ಟಾಗಿ ಹಾಕ್ ಹಾಕೋಬೇಕು ನೋಡಿ. ಹೈಟ್ ಸೀಟ್ ಫುಲ್ ಕಂಪ್ಲೀಟಾಗಿ ಹತ್ರ ಇಟ್ಕೋಬೇಕು, ನಿಧಾನ ಬಿಡಬೇಕು ನೋಡಿ. Yes, breathe out, slow breathe in. Yes, chest ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ನಿಧಾನ ಬಿಡ್ಬೇಕಾದ್ರೆ ಬ್ರೀದ್ ಇನ್, ಮಸಲ್ ಕಾಂಟ್ರಾಕ್ಟ್ ಮಾಡಿದಾಗ ಬ್ರೀದ್ ಔಟ್, ರಿಲೀಸ್ ಮಾಡ್ಬೇಕಾದ್ರೆ ಬ್ರೀದ್ ಇನ್ ನೋಡಿ. ಚೆಸ್ಟ್ ಮೇಲೆ ಯಾವ ಮಸಲ್ ಎಕ್ಸ್ ಯಾವ ಟ್ರೈ ಯಾವ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಅಂದರೆ ಚೆಸ್ಟ್ ಮಾಡಿದ್ರೆ ಚೆಸ್ಟ್ ಮೇಲೆ, ಚೆಸ್ಟ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಟ್ರೈಸೆಪ್ ಮಾಡಿದ್ರೆ ಟ್ರೈಸೆಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಆ ಥರ ನೀವು ಯಾವ ಎಕ್ಸಸೈಸ್ ಮಾಡ್ತಾ ಇರ್ತೀರೋ ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ತುಂಬ ಜನ ಕಾನ್ಸಂಟ್ರೇಟೇ ಮಾಡಲ್ಲ ಮಸಲ್ ಮೇಲೆ, ಎಲ್ಲೆಲ್ಲೋ ಯೋಚನೆ ಮಾಡ್ಕೊತಿರ್ತಾರೆ. ವರ್ಕೌಟ್ ಮಾಡೋಕ್ಕೆ ಬರ್ತೀರಾ, ನಿಮ್ಮ ಮೈಂಡ್ ಡೈವರ್ಟ್ ಮಾಡ್ಕೊತೀರಾ. ಆ ಥರ ಮಾಡೋಕ್ಕೆ ಹೋಗ್ಬಿಡಿ, ದಯವಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ರೋಪಲ್ಲೇ ಕೇಬಲ್ ಪುಷ್ ಡೌನ್ ನೋಡಿ. Push, breathe out, slow breathe in. Full stretch ಆಗಬೇಕು ನೋಡಿ. ರೋಪಲ್ಲಿ ಏನಕ್ಕೆ ಯಾವಾಗಲೂ ತುಂಬ ಸತಿ ಮಾಡ್ತೀನಿ ಅಂದರೆ ಇದು ರೇಂಜ್ ಆಫ್ ಮೋಷನ್ ಫುಲ್ ನಿಮಗೆ ಆಮೇಲೆ ರೇಂಜ್ ಫುಲ್ ಬರುತ್ತೆ, ಫುಲ್ ಸ್ಟ್ರೆಚ್ ಮಾಡ್ಬೋದು ನೋಡಿ ನಿಮಗೆ. ಪುಷ್ ಮಾಡಿ ಹೋಲ್ಡ್ ಮಾಡಿ ನಿಧಾನ ಮಾಡಬೇಕು. ಎಸ್, ಈ ಸ್ಟ್ಯಾಂಡಿಂಗಲ್ಲಿ ನೀವು ಯಾವಾಗಲೂ ನಿಂತ್ಕೊಂಡು ಮಾಡೋದಕ್ಕೆ ಸ್ವಲ್ಪ ಕಷ್ಟನೇ, ಅಂದರೆ ಕೋರ್ ಟೈಟ್ ಆಗುತ್ತೆ, ಫುಲ್ ಸ್ಟ್ರೆಚ್ ಆಗುತ್ತೆ. ನಿಮಗೆ ತುಂಬ ಹೆವಿ ಅನ್ಸಿದಾಗ ಸ್ವಲ್ಪ ಶೋಲ್ಡರ್ ಜಾಸ್ತಿ ಸಪೋರ್ಟ್ ತೊಗೊಂಡು ನೀ ಬೆಂಡ್ ಮಾಡ್ಕೊಂಡು ಸ್ವಲ್ಪ ಬೆಂಡ್ ಆಗಬೇಕು ನೋಡಿ, ಅದು ಮಾಡ್ಬೋದು ಆ ಥರ. ಆಲ್ಮೋಸ್ಟ್ ಸ್ಟ್ರೈಟಾಗಿ ನಿಂತ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನಿಮಗೆ ಕೋರ್ ಕೂಡ ನಿಮ್ಗೆ ಗೊತ್ತಿಲ್ಲದ ಕೋರ್ ಕೂಡ ಸ್ಟ್ರೆಚ್ ಆಗಿ ವರ್ಕ್ ಆಗ್ತಿರುತ್ತೆ. Push, breathe out, slow breathe in ನೋಡಿ. ಫೀಲ್ ಮಾಡಬೇಕು ನಿಧಾನ. ಪ್ರತಿಯೊಂದು ಎಕ್ಸಸೈಸ್ ಅಷ್ಟೇ ನೋಡಿ, ಫೇಲ್ಯೂರ್ ಆಗ್ತಾ ಇದೆ ಹಾಗೆ. ಎಸ್, ಪ್ರತಿಯೊಂದು ಎಕ್ಸಸೈಸ್ ಯಾವೊಂದು ಎಕ್ಸಸೈಸ್ ಮಾಡ್ತಿರೋದು ಅದು ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಕರೆಕ್ಟಾಗಿ ಮಾಡಬೇಕು, ನಿಮ್ಗೆ ಫೇಲ್ಯೂರ್ ಆಗಬೇಕು. ಎಸ್, ಇನ್ಕ್ಲೈನ್ ಬೆಂಚ್ ಪ್ರೆಸ್ ಮಾಡೋಣ ಅಂದ್ಕೊಂಡು ಇಲ್ಲೇ ಕೆಳಗಡೆನೇ ಇದರಲ್ಲೇ ನೋಡಿ ಕರೆಕ್ಟಾಗಿ ಹೈಟ್ ಹಾಕ್ಕೊಂಡು ಇದೆಲ್ಲ ನೋಡಿ, ಇದೇ ನೋಡಿ ಸ್ಮಾರ್ಟ್ ನೀವು ಯಾವ ಥರ ಡಿಸೈನ್ ಮಾಡ್ಬೋದು ಅನ್ನೋದು. ಇಲ್ಲಿ ಹೈಟ್ನ ಕಮ್ಮಿ ಇಟ್ಕೊಂಡು ಮಾಡಿದಾಗ ನಿಮಗೆ ಹೈಟ್ ಗ್ರಾವಿಟಿ ಅಂದರೆ ಮೇಲೆ ಹೋಗ್ಬೋದು ನೋಡಿ, ಪುಷ್ ಮಾಡೋಕ್ಕೆ ನಿಮ್ಗೆ ಈಸಿ ಆಗುತ್ತೆ. ಅಂದರೆ ಇನ್ಕ್ಲೈನ್ ಚೆಸ್ಟ್ ಪ್ರೆಸ್ ಥರ ಎಲ್ಬೋ ಕೆಳ ಮೇಲೆ ಇಟ್ಕೋಬಾರ್ದು ನೋಡಿ, ಕೆಳಗಿರಬೇಕು. Push, breathe out, slow breathe in. ಈ ರಿಸ್ಟು ಎಲ್ಬೋ ಒಂದು ಲೆವೆಲ್ಗೆ ಬರುತ್ತೆ, ಕೆಳಗಡೆ ಶೋಲ್ಡರ್ ಹಿಂಗೆ ಹೀಗೆ ಇರುತ್ತೆ ನೋಡಿ, ಎಲ್ಬೋ ಡೌನ್ ಬಂದುಬಿಡಬೇಕು. Yes, push, breathe out, slow breathe in. Chest ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಎಸ್, ಸ್ವಲ್ಪ ವೆಯ್ಟ್ ಹಾಕ್ಕೊಂಡಿದ್ದೀನಿ, ಇದೇ ಫೇಲ್ಯೂರ್ ಆಗುತ್ತೆ ನೋಡಿ. ಇದೆಲ್ಲ ಫಸ್ಟ್ ರೌಂಡ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸೆಕೆಂಡ್ ತರ್ಡ್ಗೆಲ್ಲ ಬರ್ಬೇಕಾದ್ರೆ ಎಷ್ಟು ಫೇಲ್ ಆಗಿಬಿಟ್ಟಿರುತ್ತೆ ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಸ್ಟಾರ್ಟಿಂಗ್ ಏನೋ ಮಾಡಿಬಿಡೋದು, ಆಮೇಲೆ ನೋಡಿ, ಆಮೇಲೆ ನೀವು ಇನ್ನೊಂದು ಏನು ಮಾಡಿದ್ರೆ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿಬಿಟ್ಟು ಆಮೇಲೆ ಫೇಲ್ಯೂರ್ ಗಂಟೆ ಪುಷ್ ಮಾಡಿ ಆಮೇಲೆ ಪಂಪ್ ಫೀಲ್ ಮಾಡ್ಬೇಕು ನೋಡಿ.
ಅದ್ರ ಜೊತೆಗೆ ನೀವು ಒಳ್ಳೆ ಮಸಲ್ ಟೇರ್ ಮಾಡ್ತೀರಾ, ಡ್ಯಾಮೇಜ್ ಮಾಡ್ತೀರಾ, ಬಟ್ ಹೋಗಿ ಪ್ರೋಟೀನ್ ಹಾಕ್ಬಿಟ್ರೆ ನಿಮಗೆ ಒಳ್ಳೆ ಮಸಲ್ ಮಾಸ್ ಇನ್ಕ್ರೀಸ್ ಮಾಡ್ಬೋದು ನೋಡಿ. ತುಂಬ ಜನ ಎಕ್ಸಸೈಸ್ ಮಾಡ್ತೀರಾ, ಕರೆಕ್ಟಾಗಿ ಡಯಟ್ ಮಾಡಲ್ಲ. ದಯವಿಟ್ಟು ಕರೆಕ್ಟ್ ಡಯಟ್ ಮಾಡಿ, ಒಳ್ಳೆ ರೆಸ್ಟ್ ಕೊಡಿ, ನಿದ್ದೆ ಮಾಡಿ ಚೆನ್ನಾಗಿ, ಬೇಗ ಮಲ್ಕೊಳ್ಳಿ. ತುಂಬ ಜನ ತುಂಬ ಬೇಗ ಮಲ್ಕೊಳ್ಳೋದಿಲ್ಲ ನೋಡಿ. ನನ್ನ ಕ್ಲೈಂಟ್ಗಳು, ನಾನು ಕೆಲವು ಪಿ ಟಿ ಕ್ಲೈಂಟ್ಗಳು ರಾತ್ರಿ ಮೆಸೇಜ್ ಹಾಕಿರ್ತೀನಿ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ರಿಪ್ಲೈ ಮಾಡ್ತಾರೆ. ಆಮೇಲೆ ಬೆಳಗ್ಗೆ ಎದ್ದೇಳೋಕೆ ಕಷ್ಟ ಆಗ್ಬಿಡುತ್ತೆ ನೋಡಿ. ಅಷ್ಟೊತ್ತೆಲ್ಲ ಕೆಲವರು ಕೆಲಸ ಇರುತ್ತೆ, ಓಕೆ. ಕೆಲಸ ಇರಲಾರ್ದವ್ರು ತುಂಬ ಟೈಮ್ ವೇಸ್ಟ್ ಮಾಡ್ತೀರ ನೋಡಿ. ನಿದ್ದೆ ಬೇಗ ಮಲ್ಕೊಳ್ಬೇಕಂದ್ರೆ ಬೇಗ ಎದ್ದೇಳಿ. ಆಮೇಲೆ ಸ್ವಲ್ಪ ಲೇಟಾಗಿದ್ದರೂ ಓಕೆ, ಸಿಕ್ಸ್ ಸಿಕ್ಸ್ ತರ್ಟಿವರೆಗೂ. ನಮಗೆ ನೋಡಿ ಭಗವಂತ ಸೂರ್ಯದೇವ ಸೂರ್ಯದೇವ ಎದ್ದೇಳಕ್ಕೆ ಮುಂಚೆನೇ ನಾವು ಎದ್ದಿರ್ತೀವಿ ನೋಡಿ. ತುಂಬ ಜನ ಈ ಥರ ಇದ್ದಾರೆ, ಹಾರ್ಡ್ ವರ್ಕ್ ಮಾಡೋರು ಎಷ್ಟೋ ಜನ, ಎಷ್ಟೋ ಜನ ಕೆಲಸ ಮಾಡೋರು ನೋಡಿ, ಬೇಗ ಎದ್ದಿರ್ತಾರೆ ಸೂರ್ಯದೇವನಿಗೆ ಎದ್ದೇಳೋಕೆ ಮುಂಚೆನೇ. ಅದೆಷ್ಟು ನೋಡಿ, ಮಂಡೇ ಟು ಸ್ಯಾಟರ್ಡೆ ಮಾತ್ರ ಭಗವಂತ ನಮ್ಗೆ ತುಂಬ ಚೆನ್ನಾಗಿ ಕೊಟ್ಟಿರ್ತಾನೆ. ನನಗೆ ತುಂಬ ಖುಷಿ ಇದೆ ನೋಡಿ ಈ ಫಿಟ್ನೆಸ್ ಫೀಲ್ಡ್ಗೆ. ಒಂಥರ ಎಲ್ಲ ಟೈಮ್ ಟೇಬಲ್ ಕರೆಕ್ಟ್, ಬ್ರೇಕ್ಫಾಸ್ಟ್ ಆಗುತ್ತೆ, ಊಟ ಆಗುತ್ತೆ, ಲಂಚ್ ಎಲ್ಲ ಕಡೆ ಕರೆಕ್ಟಾಗಿರುತ್ತೆ ನೋಡಿ. ಆಮೇಲೆ ಆರೋಗ್ಯಕರ ಎಕ್ಸಸೈಸ್ ಮಾಡ್ಬೋದು, ಅಂದರೆ ಎಕ್ಸಸೈಸ್ ಮಾಡ್ಬೋದು, ಎಲ್ಲರ ಜೊತೆ ಮಾತಾಡಿಕೊಂಡು ಫ್ರೆಂಡ್ಲಿಯಾಗಿ ಪ್ರೀತಿಯಿಂದ ಎಲ್ಲ ಥರ ಇದೆ ನೋಡಿ. ಆಮೇಲೆ ಕೆಲಸನ ಇಷ್ಟಪಟ್ಟು ಮಾಡೋದಿದೆಯಲ್ವ, ಅದು ಅದ್ಭುತ ಖುಷಿ. ಎಸ್, ಅಲ್ಲೇ ಸಾರಿ, ಅದರಿಂದ ನೋಡಿ ರೋಪ್ ಕಿಕ್ ಬ್ಯಾಕ್ ಆಯ್ತು ನೋಡಿ, ಟ್ರೈಸಿಪ್ಸು ಮತ್ತು ಚೆಸ್ಟ್ ಪ್ರೆಸ್ ಆಗಿತ್ತು. ಎಸ್, ಇವಾಗ ಶೋಲ್ಡ್ರ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಶೋಲ್ಡ್ರ್ ಮಷಿನ್ ನೋಡಿ ಇಲ್ಲೇ, ಇದು ನಂಗೆ ತುಂಬ ಇಷ್ಟ. ಇದು ಒಂಥರ ರಾಜ ಅದ್ಭುತವಾದ ಸೀಟ್ ಇದು ನೋಡಿ. ಇದು ಒಂದೇ ಒಂದು ಎಕ್ಸಸೈಸ್ ನೋಡಿ, ಇದು ಶೋಲ್ಡ್ರ್ ಪ್ರೆಸ್ ಮಾಡೋಕ್ಕೆ. ಎಲ್ಬೋ ಆ್ಯಕ್ಚುಲಿ ಹಿಂಗೆ ಇಟ್ಕೋಬೇಕು ನೋಡಿ, ತುಂಬ ಜನ ಹಿಂಗೆ ಹೋಗ್ತೀರಾ. ಸ್ವಲ್ಪ ಚೀಟ್ ಮಾಡ್ಬೋದು, ಅಂದರೆ ತುಂಬ ಹೆವಿ ಇದ್ದಾಗ ಸ್ವಲ್ಪ ಮುಂದೆ ಬಂದು, ಯಾಕಂದರೆ ಪ್ರೆಷರ್ ತೊಗೊಳುತ್ತೆ ಬ್ಯಾಕ್ ನಿಮಗೆ, ಅಪ್ಪರ್ ಬ್ಯಾಕ್ ಸಪೋರ್ಟ್ ತೊಗೊಂಡು ತೊಗೊಂಡು ಹೋಗ್ಬೋದು. ಬಟ್ ನಿಮಗೆ ತುಂಬ ಕಮ್ಮಿ, ಓಕೆ, ಕಂಫರ್ಟ್ ಆಲ್ಮೋಸ್ಟ್ ಹಿಂಗೆ ಇರುತ್ತೆ. ಕರೆಕ್ಟಾಗಿ ಕರೆಕ್ಟಾಗೆ ಮಾಡಿ ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಂಡು. Yes, push, breathe out, slow breathe in ನೋಡಿ. ಶೋಲ್ಡ್ರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಶೋಲ್ಡ್ರ್ ಒಂದು ಎರಡು ಎಕ್ಸಸೈಸ್ ಮಾಡ್ಕೊತೀನಿ. ಇದೊಂದು ಶೋಲ್ಡ್ರ್ ಪ್ರೆಸ್, ಒಂದು ಒಂದು ಲ್ಯಾಟ್ರಲ್ ರೈಸ್. ಎಸ್, ಈ ಮಿಡಲ್ ಯಾವಾಗ ಲ್ಯಾಟ್ರಲ್ ರೈಸ್ ನಾನು ಮಿಸ್ ಮಾಡಲ್ಲ. ನಾನು ಕ್ಲೈಂಟಿಗೂ ಅಷ್ಟೇ ನೋಡಿ, ಮಿಸ್ ಮಾಡೋಕೆ ಬಿಡಲ್ಲ, ಇದೇ ಮಾಡಬೇಕು ಅಂತ. ಏನಕ್ಕಂದರೆ ನಿಮಗೆ ಮಿಡಲ್ ಡೆಲ್ಟ್ ಇದೆ ಅಲ್ವಾ, ಅದನ್ನು ಅದನ್ನು ಬಿಲ್ಡ್ ಮಾಡೋದು ತುಂಬ ಚೆನ್ನಾಗಿ ಕಾಣುತ್ತೆ. ಈ ಆ್ಯಂಟೀರಿಯರ್ ಡೆಲ್ಟ್ ಮಸಲ್ ವರ್ಕ್ ಆಗೇ ಆಗುತ್ತೆ ನಿಮಗೆ. ಪುಷ್ ಮಾಡೋದಾಗಿದೆಯಲ್ವ, ಎಲ್ಲ ಆಲ್ಮೋಸ್ಟ್ ಪುಷಿಂಗಲ್ಲಿ ವರ್ಕ್ ಆಗಿಬಿಡುತ್ತೆ. ಬಟ್ ಈ ಮಿಡಲ್ ಡೆಲ್ಟ್ ಇದೆ ನೋಡಿ, ಪರ್ಟಿಕ್ಯುಲರ್ ಸ್ಮಾಲ್ ಮಸಲ್ ಅದು ತುಂಬ. ಈ ಪೋಸ್ಟೀರಿಯರ್ ಡೆಲ್ಟ್ ಹಿಂದ್ಗಡೆ ಮತ್ತು ಮುಂದೆ ಈ ಮಿಡಲ್ ಡೆಲ್ಟ್ ಇದೆ ನೋಡಿ, ತುಂಬ ಚಿಕ್ಕ ಮಸಲು, ಬಟ್ ನಿಮಗೆ ಅದನ್ನು ಬಿಲ್ಡ್ ಮಾಡ್ಬೇಕಂದ್ರೆ ತುಂಬ ಕಷ್ಟಪಡಬೇಕು. ಎಸ್, ನೆಕ್ಸ್ಟ್ ನೈಂಟಿ ಡೇಸ್ ಆದಮೇಲೆ ಅದು ಸ್ಟಾರ್ಟ್ ವಿತ್ ಹೆವಿ ವೆಯ್ಟ್ಸ್ ಮಾಡ್ತೀನಿ, ಎಷ್ಟಾಗುತ್ತೆ ಅಷ್ಟು ನೋಡೋಣ. ಹೆವಿ ವೆಯ್ಟ್ಸ್ ಅಂದರೆ ಕಂಫರ್ಟಬಲ್ ವೆಯ್ಟ್ ನೋಡಿ. ಸ್ವಲ್ಪ ಪುಷ್ ಮಾಡೋಣ, ಒಂಚೂರು ಮಸಲ್ ಮಾಸ್ ಇನ್ನೊಂಚೂರು ಇನ್ಕ್ರೀಸ್ ಮಾಡೋಣ ಅಂತ.
ಯಾವಾಗಲೂ ಏಜ್ ಆಗ್ತಾ ಆಗ್ತಾ ಫಿಟ್ಟಾಗಿರ್ಬೇಕು ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಏಜ್ ಆಗ್ತಿದ್ದಂಗೆ ತುಂಬ ಫಿಟ್ಟಾಗಿ ಕಾಣಬೇಕು, ಏಜೇ ಗೊತ್ತಾಗ್ಬಾರ್ದು ನೋಡಿ. ನಾನು ಹೇಳ್ತಾ ಇರ್ತೀನಿ, ಅಮ್ಮ ಎಪ್ಪತ್ತೆಂಬತ್ತಾದ್ರೂ ಫುಲ್ ರಾಕ್ ಆಗಿರಬೇಕು ಅಂತ. ಎಸ್, ಹಾಗೆ ನೋಡಿ ಫಿಟ್ನೆಸ್. ಎಸ್, ಈ ಲ್ಯಾಟ್ರಲ್ ರೈಸ್ ಕುತ್ಕೊಂಡು ಮಾಡೋದಿದೆ ನೋಡಿ, ತುಂಬ ಎಫೆಕ್ಟಿವ್. ಸ್ಟ್ಯಾಂಡಿಂಗಲ್ಲಿ ನಿಮಗೆ ಸ್ಕ್ವಾಟಿಂದ ಪ್ರೆಷರ್ ತೊಗೊಂಡು ಎತ್ಕೋಬೋದು, ಬಟ್ ಕೂತ್ಕೊಂಡಾಗ ನಿಮ್ಗೆ ಆಗೋದೇ ಇಲ್ಲ ನಿಮಗೆ. ನಿಂತ್ಕೊಂಡು ಮತ್ತು ಕೂತ್ಕೊಂಡು ಮಾಡೋದಕ್ಕೆ ಕಂಪೇರ್ ಮಾಡಿದ್ರೆ ಕೂತ್ಕೊಳ್ಳೋದಕ್ಕೆ ಮೋರ್ ಎಫೆಕ್ಟಿವ್. ಆಮೇಲೆ ಸಪೋರ್ಟ್ ತೊಗೊಳಕ್ಕಾಗಲ್ಲ ನಿಮ್ಗೆ. ಎಷ್ಟಾಗುತ್ತೆ ಅಷ್ಟು ಮಾಡಿಬಿಟ್ಟು ಫೇಲ್ಯೂರ್ ಮಾಡಬೇಕು ನೋಡಿ. ಹಾಫ್ ಆಫ್ ಬಿಡಲೇಬೇಡ ನೋಡಿ, ಎಷ್ಟಾಗುತ್ತೆ ಅಷ್ಟು ಫೇಲ್ಯೂರ್. ಈ ಮಿಡಲ್ ನನಗೆ ತುಂಬ ಇಷ್ಟ. ಇದೊಂದು ಲೆಗ್ ಹೆಂಗೆ ಇಷ್ಟಪಡ್ತೀರೋ ಈ ಮಿಡಲ್ ಡೆಲ್ಟನ್ನು ಅಷ್ಟೇ ನೋಡಿ. ಟ್ರ್ಯಾಪ್ಸು, ಈ ಮಿಡಲ್ ಡೆಲ್ಟ್ಸು ತುಂಬ ಚೆನ್ನಾಗಿರುತ್ತೆ. Yes, Linku body do it good, ಒಳ್ಳೆ ಚೆನ್ನಾಗಿ ಕಾಣುತ್ತೆ. ನೈಂಟಿ ಡೇಸ್ ಆದಮೇಲೆ ರಿವೀಲ್ ಮಾಡೋಣ ಅಂದರೆ ಟಿ ಶರ್ಟ್ ಓಪನ್ ಮಾಡೋ ದಿನ ಬರುತ್ತೆ ಸ್ವಲ್ಪ ನೋಡೋಣ. ಅಂಡರ್ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಇವಾಗೆಲ್ಲ ಮಿರರ್ ಮುಂದೆ ನೋಡಿಕೊಂಡಾಗ ಕಮ್ಮಿ ಆಗಿದೆ ಕಂಪೇರ್ ಟು ಡೇ ಒನ್ನಿಂದ ಡೇ ನೈನ್ಟೀನ್ ಡೇಸ್ವರೆಗೂ, ಅಂದರೆ ಸಿಕ್ಸ್ಟಿ ಫೈವ್ ಡೇಸ್ ನೋಡಿ ತುಂಬ ಖುಷಿ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಎಸ್, ನೀರು ಕುಡಿಬೇಕು ನೋಡಿ. ತುಂಬ ಜನ ನೀರು ಕುಡಿಯಲ್ಲ, ನೀರು ಕೂಡ ಕುಡೀರಿ. ಯಾವಾಗಲೂ ನಾನು ಏನೇನು ಮಾಡ್ತಾ ವಾರ್ಮಪ್ಪಿಂದ ನನಗೂ ಕಾರ್ಡಿಯೋವರೆಗೂ ಸ್ಟ್ರೆಚಿಂಗ್ವರೆಗೂ ತೋರಿಸ್ತಾ ಇರ್ತೀನಿ. ದಯವಿಟ್ಟು ನೀರು ಕೂಡ ಕುಡೀರಿ. Entire day four to five litre water ಕುಡೀರಿ. ಚೆನ್ನಾಗಿ ನೀರು ಕುಡಿಬೇಕು ನೋಡಿ. ನಿಮ್ಗೆ ಗೊತ್ತಾಗುತ್ತೆ ಡ್ರೈ ಫೀಲ್ ಆದಾಗ ನೀರು ಕುಡಿಬೇಕು ನೋಡಿ. ದಯವಿಟ್ಟು ನೀರು ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯನೇ ಚೆನ್ನಾಗಿರಬೇಕು. ಎಸ್, ಅದರ ಜೊತೆ ಕಾರ್ಡಿಯೋ ಎಕ್ಸಸೈಸು ಮಾಡಬೇಕು ನೋಡಿ. ಸ್ಟ್ಯಾಮಿನಾ ಇರಬೇಕು, ಸ್ಟ್ರೆಂತ್ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಓವರಾಲ್ ಫಿಟ್, ಎಲ್ಲ ಕಡೆಯಿಂದ ರಾಕ್ ಆಗಿರಬೇಕು, ಫಿಟ್ ಆಗಿರ್ಬೇಕು ನೋಡಿ. ರಾಕ್ ಅಂದರೆ ಕಲ್ತಾರಲ್ಲ ಮನುಷ್ಯ, ಫಿಟ್ ಆಗಿರಬೇಕು. ಎಸ್, ಟ್ರೆಡ್ಮಿಲ್ ಎವ್ರಿ ಡೇ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇಟ್ಕೊಳ್ತೀವಿ. ಏನಾದರೂ ಮಾಡಿ, cycling, treadmill, cross trainer. Almost ನಾನು ವಾಕ್ ಮಾಡ್ತೀನಿ. ಕೆಲವೊಂದು ಇದೆ ನೋಡಿ, ಎಲ್ರಿಗೂ ಯಾರ್ಯಾರು ಟ್ರೈನರ್ ಆದರೂ ಅಷ್ಟೇ, ಯಾರಾದರೂ ಅಷ್ಟೇ, ಕೆಲವೊಂದು ಈಸಿ ನೋಡ್ಕೊಳ್ಳೋದು. ಈಸಿ ಅಂದರೆ ನನಗೆ ಟ್ರೆಡ್ಮಿಲ್ ಕಂಫರ್ಟಬಲ್ ಟೆನ್ ಮಿನಿಟ್ಸ್ ಅಥವಾ ಹತ್ತು ನಿಮಿಷ ಸುಮ್ಮನೆ ಓಡ್ಬಿಡ್ತೀನಿ, ಕ್ರಾಸ್ ಟ್ರೈನರ್ ಮಾಡ್ತಿರ್ತೀನಿ, ಏನಾದರೂ ಒಂದು ಕಾರ್ಡಿಯೋ ಮಾಡ್ತಿರ್ತೀನಿ. ಒಟ್ಟಿನಲ್ಲಿ ನಂದು ಏನಂದರೆ ಫ್ಲೋರಲ್ಲಿ ಆಲ್ಮೋಸ್ಟ್ ಅಲ್ಲೇ ವಾಕ್ ಮಾಡ್ತಾ ಇರ್ತೀನಿ ನೋಡಿ. ಅದೇ ನಮಗೆ ವಾಚ್ ತೋರಿಸ್ತಾ ಇರುತ್ತೆ, ವಾಚ್ ಹಾಕ್ಕೊತಾ ಇದ್ದೀನಿ, ತೋರಿಸ್ತಾ ಇರುತ್ತೆ ನಿಮಗೆ. ಆಲ್ಮೋಸ್ಟು ಒಂದು ಎಂಟಾರು ಡೇ ಒಂದು ಬೆಳಗ್ಗೆನೇ ನನಗೆ ಅಯ್ಯೋ ಐದರಿಂದ ಆರು ಕಿಲೋಮೀಟ್ರ್ ಆಗಿಬಿಟ್ಟಿರುತ್ತೆ ನೋಡಿ, ಆ ಕಡೆ ಈ ಕಡೆ. ಕೆಲವೊಂದು ಟೈಮ್ ಕ್ಲೈಂಟ್ ಜಾಸ್ತಿ ಇದ್ದರೆ ಅಂದ್ಕೊಳ್ಳಿ, ತುಂಬ ಓಡಾಡೋದಿದ್ದಾಗ ತುಂಬ ಆ್ಯಕ್ಟಿವ್ ಆಗಿರ್ತೀವಿ ನೋಡಿ. ಯಾರೇ ಆಗಲಿ ನೋಡಿ, ತುಂಬ ಜನ ಕೆಲಸ ಮಾಡೋರಾಗಿರ್ಬೋದು, ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ ನೋಡಿ, ಅವ್ರಿಗೆ ಗೊತ್ತಿಲ್ಲಾರ್ದಂಗೆ ಬರ್ನ್ ಆಗ್ತಾ ಇರುತ್ತೆ ನೋಡಿ. ಅವ್ರು ಅನ್ಕೊಂತಿರ್ತಾರೆ ಎಷ್ಟು ತಿಂದರೂ ಹಾಗೆ ಇರ್ತಾರಲ್ಲ ಅಂತ, ಹಂಗೆ ಅವ್ರಿಗೆ ಬರ್ನಿಂಗ್ ಆಗಿರುತ್ತೆ. ತಿಂತಾರೆ, ಕರಗಿಸ್ತಾರೆ, ತಿನ್ನಬೇಕು, ಕರಗಿಸ್ಬೇಕು. ತಿಂದ್ಬಿಟ್ಟು ಕೂತ್ಕೊಳ್ಳೋದಿದೆಯಲ್ವ, ತುಂಬ ಕಷ್ಟ ನೋಡಿ. ಎಸ್, ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೊಳ್ಳಿ. ಸ್ಟ್ರೆಚಿಂಗ್ ಮಾಡಲೇಬೇಕು ನೋಡಿ, ಕೂಲ್ ಡೌನ್ ಆಗಬೇಕು ಕರೆಕ್ಟಾಗಿ. ವಾರ್ಮ್ ಅಪ್ ಆಗಿರ್ತಾರೆ, ಕೂಲ್ ಡೌನ್ ಮಾಡ್ಕೊಂಡು ಸ್ಟ್ರೆಚ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ತುಂಬ ಜನ ನೋಡಿ ಅದೇ ಹೇಳ್ತಾ ಇರ್ತೀನಿ, ತಿಂತಾರೆ, ಕರಗಿಸ್ತಾರೆ. ತಿನ್ನಬೇಕು, ಕರಗಿಸ್ಬೇಕು, ಕೆಲಸ ಮಾಡಬೇಕು, ಹಾರ್ಡ್ ವರ್ಕ್.
ಅದ್ರ ಜೊತೆಗೆ ಎಲ್ಲಾದರೂ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ ದಯವಿಟ್ಟು ದಯವಿಟ್ಟು ತಿನ್ನಬೇಕಾದ್ರೆ ಯೋಚನೆ ಮಾಡಿ ತಿನ್ನಿ. Junk food, oil food, added sugar, ಈ ಥರ ಮೈದಾ ಬಿಟ್ಬಿಟ್ಟು, ಕರೆದಿರೋದು ಬಿಟ್ಬಿಟ್ಟು, ಬೇಕರಿ ಪ್ರಾಡಕ್ಟ್ ಬಿಟ್ಬಿಟ್ಟು, ಮನೆಯಲ್ಲೇ ಮಾಡೋವಂಥದ್ದು ಕಮ್ಮಿ ಹೆಲ್ದಿ ಆರೋಗ್ಯಕರ ಆಹಾರ ತಿನ್ನಿ. ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ. Thank you so much, thank.